ವಿಜಯಪುರದಲ್ಲಿ ಖಾಸಗಿ ವಿಮಾನ ಪತನ ಆಗಿದೆ. ಮೊನ್ನೆ ತಾನೇ ಮಹಾರಾಷ್ಟ್ರದ DCM Ajit Pawar ಅವರು ದುರ್ಮರಣಕ್ಕೀಡಾಗಿದ್ರು. ಖಾಸಗಿ ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಪತನ ಆಗಿತ್ತು. ಈಗ ನಮ್ಮ ಕರ್ನಾಟಕದ ಆಗ್ಬಿಟ್ಟಿದೆ. ಬಬಲೇಶ್ವರದ ಮಂಗಳೂರು ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಅಂದ್ರೆ ಮಂಗಳೂರು ಅನ್ನುವಂಥ ಒಂದು ಗ್ರಾಮ ಬರುತ್ತೆ ಅಲ್ಲಿ. ಇಬ್ಬರು ಪ್ರಯಾಣವನ್ನ ಮಾಡ್ತಾ ಇದ್ರು. ಇಬ್ಬರಿಗೂ ಕೂಡ ಈಗ ಗಾಯಗಳಾಗಿದೆ. ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ವಿಮಾನದಲ್ಲಿ ಇಂಧನ ಖಾಲಿಯಾದ ಕಾರಣ ಪತನ ಆಗಿದೆ. ನೋಡ್ತಾ ಇದ್ದೀವಿ ವಿಮಾನದ ಅವಶೇಷಗಳನ್ನ. ಕಬ್ಬಿನ ಗದ್ದೆ ಅಂತ ಅನ್ಸುತ್ತೆ ಅದು. ನೋಡಿ, ಕಬ್ಬಿನ ರೌದಿ ಇದೆ, ಕಬ್ಬೆಲ್ಲ ಕಟಾವು ಮಾಡಿದ್ದಾರೆ, ಉಳಿದಿರೋ ರದ್ದಿ ಅದು. ಅಲ್ಲಿ ಗ್ರಾಮಸ್ಥರು ನೋಡಿ ಬಹಳ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ರು, ಯಾರಾದ್ರೂ ಏನಾದರೂ ಅನಾಹುತ ಆಗಿದೆ ಅಂತ ಹೇಳಿ. ಬಟ್ ಗಂಭೀರವಾದಂಥ ಗಾಯಗಳಾಗಿದೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಇಂಧನ ಖಾಲಿಯಾಗಿದೆ, ನಮ್ಮ ಪ್ರಕಾರ ಒಳ್ಳೇದಾಯಿತು. ಇಂಧನ ಇದ್ದಿದ್ರೆ, ಏನಾದರೂ ಕ್ರ್ಯಾಶ್ ಆಗಿದ್ರೆ ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗ್ತಾ ಇತ್ತು, ಬದುಕುಳಿಯುವ ಚಾನ್ಸಸ್ಸೇ ಇರ್ತಾ ಇರಲಿಲ್ಲ. ಹಾಗಾಗಿನೇ ಅವರಿಬ್ಬರು ಪೈಲಟ್ಗಳ ಅಥವಾ ಮತ್ತೆ ಯಾರಾದರೂ ಒಬ್ಬ ಪ್ರಯಾಣಿಕರಿದ್ರ, ಅಥವಾ ಅಲ್ಲಿ ತರಬೇತಿ ಏನಾದರೂ ನಡೀತಾ ಇತ್ತಾ? ಇದು ರೆಡ್ ಬರ್ಡ್ ಅನ್ನುವಂಥ ಒಂದು ಸಂಸ್ಥೆಗೆ ಸೇರಿದ್ದು ಅಂತ ಹೇಳ್ತಾ ಇದ್ದಾರೆ. ಭಾಳ ಏಷ್ಯಾದಲ್ಲಿ ಒಳ್ಳೆ ಕಂಪನಿ ಅಂತ ಕೇಳ್ಪಟ್ವಿ ನಾವಿದನ್ನ. ಆದರೆ ಈ ಕಂಪನಿಯ ವಿಮಾನಗಳು ಕೂಡ ಇತ್ತೀಚೆಗೆ ವಿಶ್ವಾಸಾರ್ಹವಲ್ಲ ಅನ್ನುವಂತಹ ಆರೋಪಗಳು ಕೇಳಿಬರ್ತಾ ಇದೆ. ಇಬ್ಬರು ಪ್ರಯಾಣವನ್ನು ಮಾಡ್ತಾ ಇದ್ರು ಅಂತ ಹೇಳಿ. ಅಲ್ಲ, ಪೈಲಟ್ಗಳಂದ್ರೆ ಸಹಜವಾಗಿ ಫ್ಯೂಯಲ್ ಅಂದರೆ ಇಂಧನ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗಮನಕ್ಕೆ ಬಂದಿರುತ್ತೆ ರೀ ಸಹಜವಾಗಿಯೇ. ಬಟ್ ಪ್ರಾಣಾಪಾಯದಿಂದ ಸದ್ಯಕ್ಕೆ ಅವರು ಪಾರಾಗಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಮೊನ್ನೆ ಅಜಿತ್ ದೋವಲ್ ಆಯಿತು, ಈಗ ನಮ್ಮ ಕರ್ನಾಟಕದಲ್ಲಿ ಆಗ್ಬಿಟ್ಟಿದೆ. ಅಲ್ಲ, ಇಂಧನ ಇದೆಯಾ ಇಲ್ವಾ ಅನ್ನುವಂಥ ಒಂದು ಸಾಮಾನ್ಯ ಪರಿಕಲ್ಪನೆ ಕೂಡ ಪೈಲಟ್ಗಳು ಇರ್ಲಿಲ್ವಾ? ಇಲ್ಲಿ ಯಾರ ನಿರ್ಲಕ್ಷ್ಯ ಕಾರಣ? ಹಾಗಾದ್ರೆ ಬೇರೆ ಏನಾದರೂ ಅನುಮಾನಗಳಿದೆಯಾ ಈ ವಿಮಾನ ಪತನದ ಹಿಂದೆ?
ಪ್ರಭು, ಏನು ಮೊನ್ನೆ ಅಷ್ಟೇ ಮಹಾರಾಷ್ಟ್ರದ DCM Ajit Pawar ಅವರ ವಿಮಾನ ಕೂಡ ಇದೇ ರೀತಿ ಒಂದು ಭೂಸ್ಪರ್ಶ ಮಾಡಿ ಆ ಒಂದು ದುರಂತದಲ್ಲಿ ಒಂದು ಮೃತಪಟ್ಟಂಥ ಘಟನೆ ನಡೆದ್ರೆ, ಮತ್ತೊಂದು ಕಡೆ ಇವತ್ತು ಕಲಬುರಗಿಯಿಂದ ಬೆಳಗಾವಿಗೆ ಬರ್ತಿದ್ದಂಥ ಏನು ಖಾಸಗಿ ಮಿನಿ ವಿಮಾನ ಏನಿದೆ ಅದು ಕೂಡ ಭೂಸ್ಪರ್ಶ ಆಗಿರ್ತಕ್ಕಂಥದ್ದು. ಏನು ಕಲಬುರಗಿಯಿಂದ ಅದು ಆ ಒಂದು ವಿಮಾನ ಏನಿದೆ ಆ ವಿಮಾನ ಈಗ ಟೇಕಪ್ ಆಗಿರ್ತಕ್ಕಂಥ, ಟೇಕಪ್ ಆದ ಬಳಿಕ ಏನು ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಮಂಗಳೂರು ಅನ್ನುವಂಥ ಒಂದು ಗ್ರಾಮದ ಬಳಿ ಇದು ಹೊಲದಲ್ಲಿ, ಅಂದರೆ ಬಯಲು ಪ್ರದೇಶ ಇರ್ತಕ್ಕಂಥ ಹೊಲದಲ್ಲಿ ಇದು ತುರ್ತು ಭೂಸ್ಪರ್ಶ ಮಾಡಿದೆ. ಪ್ರಭು, ಇಲ್ಲಿ ರೆಡ್ ಬರ್ಡ್ ಫ್ಲೈಟ್ ಟ್ರೈನಿಂಗ್ ಏನಂತ ಟ್ರೈನಿಂಗ್ ಸೆಂಟರ್ ಅಂತ ಏನಿದೆ, ಅವರು ಒಂದು ಖಾಸಗಿ ವಿಮಾನ ಸಂಸ್ಥೆ ಇದು ಒಂದು ಟ್ರೈನಿಂಗ್ ಕೊಡ್ತಿದ್ದಾರೆ ಪೈಲಟ್ಗಳಿಗೆ. ಅವರು ತರಬೇತಿ ಕೊಡುವಂಥ ಸಂದರ್ಭದಲ್ಲಿ ಏನು ಕುನಾಲ್ ಮತ್ತು ಗೌತಮ್ ಅನ್ನುವಂಥ ಇಬ್ಬರು ಏನು ಪೈಲಟ್ಗಳು ಈ ಒಂದು ವಿಮಾನದಲ್ಲಿದ್ದರು. ಕಲಬುರಗಿಯಿಂದ ಟೇಕಪ್ ಆದಂಥ ವಿಮಾನ ಬಂದು ಬೆಳಗಾವಿಗೆ ಒಂದು ಲ್ಯಾಂಡಿಂಗ್ ಆಗಬೇಕಾಗಿತ್ತು. ಆದರೆ ವಿಜಯಪುರ ಬಳಿ ಇದು ತುರ್ತು ಭೂಸ್ಪರ್ಶ ಆಗಿರ್ತಕ್ಕಂಥದ್ದು. ನಿಖರವಾಗಿ ತುರ್ತು ಭೂಸ್ಪರ್ಶಕ್ಕೆ ಏನು ಕಾರಣ ಅನ್ನೋದು ಕೂಡ ಗೊತ್ತಾಗಿಲ್ಲ ಇಲ್ಲಿ ಪ್ರಭು. ಏನು ಆ ವಿಮಾನನ ಈ ರೀತಿ ತುರ್ತು ಭೂಸ್ಪರ್ಶ ಮಾಡಿದ ಸಂದರ್ಭದಲ್ಲಿ ಯಾವುದೇ ರೀತಿಯ ಸ್ಫೋಟ ಆಗಿಲ್ಲ. ಯಾಕಂದರೆ ಇಂಧನ ಇರ್ತಕ್ಕಂಥ ಟ್ಯಾಂಕ್ ಏನಾದರೂ ಸ್ಫೋಟಗೊಂಡಿದ್ರೆ ಅದರಿಂದ ಏನು ಸಾವು ನೋವಿನ ಆಗುವಂಥ ಸಾಧ್ಯತೆ ಇತ್ತು. ಪ್ರಭು, ಈ ಹಿಂದೆ ಇದೇ ರೀತಿ ಬೆಳಗಾವಿಯ ಸಾಮ್ರಾ ವಿಮಾನ ನಿಲ್ದಾಣದ ಬಳಿ ಕೂಡ ಇದೇ ರೀತಿ ಇದೇ ಒಂದು ಏನು ರೆಡ್ ಬರ್ಡ್ ಟ್ರೈನಿಂಗ್ ಸೆಂಟರ್ ಇರ್ತಕ್ಕಂಥ ಏನು ವಿಮಾನ ಟ್ರೈನಿಂಗ್ ಸೆಂಟರ್ ಏನಿದೆ, ಇದರದೇ ಒಂದು ವಿಮಾನ ಕೂಡ ಇದೆ. ಒಂದು ವರ್ಷದ ಹಿಂದೆ ಇಲ್ಲಿ ಬೆಳಗಾವಿ ಕೂಡ ಇದೇ ರೀತಿ ತುರ್ತು ಭೂಸ್ಪರ್ಶ ಆಗಿತ್ತು. ಆಗಲೂ ಕೂಡ ವಿಮಾನದಲ್ಲಿದ್ದಂಥ ಇಬ್ಬರು ಪೈಲಟ್ಗಳೇನಿದ್ರು ಅವರು ಕೂಡ ಒಂದು ಏನು ಸುರಕ್ಷಿತವಾಗಿ ಪಾರಾಗಿದ್ದರು. ಈಗಲೂ ಕೂಡ ಅಂಥದ್ದೇ ಘಟನೆ ಆಗಿರ್ತಕ್ಕಂಥದ್ದು. ಸದ್ಯ ಈಗ ಗಾಯಗೊಂಡಿರ್ತಕ್ಕಂಥ ಕುಣಾಲ್ ಮತ್ತು ಗೌತಮ್ ಇಬ್ಬರನ್ನು ಕೂಡ ಈಗ ವಿಜಯಪುರದ ನಗರ ಆಸ್ಪತ್ರೆಗೆ ಈಗ ಆ್ಯಂಬುಲೆನ್ಸ್ನಲ್ಲಿ ರವಾನಿಸಲಾಗ್ತಾ ಇದೆ. ಗೌತಮ್ ಮತ್ತು ಏನು ಕುಣಾಲ್ ಏನಿದೆ ಇಬ್ಬರಿಗೂ ಕೂಡ ತಲೆಗೆ ಸಾಕಷ್ಟು ಗಾಯಗಳಾಗಿದ್ದಾವೆ. ಈಗಾಗಲೇ ವಿಜಯಪುರ SP ಕೂಡ ಈ ಒಂದು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಏನು ಲಕ್ಷ್ಮಣ್ ನಿಂಬರಿಗೆ ಏನಿದ್ದಾರೆ, ಕಲಬುರಗಿಯಿಂದ ಏನು ಬೆಳಗಾವಿಗೆ ಬರ್ತಾ ಇತ್ತು ಈ ಒಂದು ಖಾಸಗಿ ವಿಮಾನ. ಹಾಗಾಗಿ ಆ ಗಾಯಗೊಂಡಂಥವ್ರನ್ನ ಈಗ ವಿಜಯಪುರಗೆ ಈಗ ಶಿಫ್ಟ್ ಮಾಡಲಾಗಿದೆ. ಈಗ ಇದನ್ನ ಹೊರತಾಗಿ ಹೆಚ್ಚಿನ ಮಾಹಿತಿ ಯಾವುದೇ ಇಲ್ಲ. ಅಂದರೆ ಯಾವ ಕಾರಣಕ್ಕಾಗಿ ಇದು ವಿಮಾನ ಪತನ ಆಯಿತು, ಯಾವ ಕಾರಣಕ್ಕಾಗಿ ವಿಮಾನ ಭೂಸ್ಪರ್ಶ ಮಾಡಲಾಯಿತು ಅನ್ನೋದು ಕೂಡ ಈಗ ಯಾವುದೇ ರೀತಿಯ ಒಂದು ಏನು ಮಾಹಿತಿ ಕೂಡ ಲಭ್ಯ ಆಗಿಲ್ಲ. ಯಾಕೆ ತಾಂತ್ರಿಕ ದೋಷಗಳಿಂದ ಆಯ್ತಾ, ಅಥವಾ ಇಂಧನ ಏನು ಕೊರತೆ ಇರೋ ಕಾರಣಕ್ಕಾಗಿ ಆಯ್ತಾ, ಅಥವಾ ಏನಾದರೂ ಬರ್ಡ್ ಹಿಟ್ ಆಗಿರ್ತಕ್ಕಂಥ ಕಾರಣಕ್ಕಾಗಿ ತುರ್ತು ಭೂಸ್ಪರ್ಶ ಮಾಡುವಂಥ ಸನ್ನಿವೇಶ ಬರ್ತಾ, ಅಥವಾ ಈ ಒಂದು ತರಬೇತಿ ವೇಳೆ ಏನಾದರೂ ತರಬೇತಿ ಪಡಿತಿರ್ತಕ್ಕಂಥ ಏನು ಪೈಲಟ್ ಇದ್ದಾನೆ ಆತನ ಏನಾದರೂ ಎಡವಟ್ಟಿನಿಂದ ಈ ಒಂದು ದುರ್ಘಟನೆ ಸಂಭವಿಸ್ತಾ ಅನ್ನೋದು ಕೂಡ ಈಗ ಏನು ತನಿಖೆಯಿಂದ ಗೊತ್ತಾಗಬೇಕಾಗುತ್ತೆ. ಯಾಕಂದರೆ ಇದು ಬಬಲೇಶ್ವರ್ನಲ್ಲಿ ಕೇಸ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಏರ್ಫೋರ್ಸ್ ಆಗಿರ್ಬೋದು ಮತ್ತು ಆಯಾ ವಿಮಾನ ಅಥಾರಿಟಿ ಏನಿದ್ದಾರೆ ಅವರು ಇದರ ಬಗ್ಗೆ ಒಂದು ತನಿಖೆ ನಡೆಸ್ತಾರೆ ಪ್ರಭು. ಆ ತನಿಖೆ ಬಳಿಕ ನಿಜವಾಗಿಯೂ ಯಾವ ಕಾರಣಕ್ಕಾಗಿ ಒಂದು ಭೂಸ್ಪರ್ಶ ಆಯಿತು ಅನ್ನೋದು ಕೂಡ ಗೊತ್ತಾಗುತ್ತೆ. ಆದರೆ ಇಲ್ಲಿ ಅವರಿಬ್ಬರ ಪೈಲಟ್ನ ಒಂದು ಹಣೆಬರ ಗಟ್ಟಿಯಾಗಿತ್ತು. ಯಾಕಂದರೆ ಆಗಸದಿಂದ ವಿಮಾನ ಕೆಳಗೆ ಭೂಸ್ಪರ್ಶ ಆದರೂ ಕೂಡ ಅವರಿಗೆ ತಲೆಗೆ ಮತ್ತು ಒಂದಿಷ್ಟು ಗಾಯಗಳಾಗಿದ್ದಾವೆ, ಒಂದಿಷ್ಟು ರಕ್ತಸ್ರಾವ ಆಗಿರ್ತಕ್ಕಂಥದ್ದು. ಅದನ್ನ ಹೊರತುಪಡಿಸಿದರೆ ಅವರ ಪ್ರಾಣಕ್ಕೆ ಏನು ಧಕ್ಕೆ ಆಗುವಂಥ ಮಟ್ಟಿಗೆ ಯಾವುದೇ ರೀತಿಯ ಗಾಯಗಳಾಗಿಲ್ಲ ಅನ್ನುವಂಥ ಮಾಹಿತಿಗಳು ಸ್ಥಳೀಯರಿಂದ ಈಗ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ಲಭ್ಯ ಆಗಿದೆ ಪ್ರಭು. ವಿಜಯಪುರ ಆಸ್ಪತ್ರೆ ದಾಖಲೆಗೊಂಡ ಬಳಿಕ ಏನು ಪ್ರಾಥಮಿಕವಾಗಿ ಯಾವ ಕಾರಣಕ್ಕಾಗಿ ವಿಮಾನ ಭೂಸ್ಪರ್ಶ ಆಯಿತು ಅನ್ನೋದು ವಿಚಾರ ಒಂದು ಪೈಲಟ್ಗಳೇ ಒಂದು ಹೇಳಿದ ಬಳಿಕ ಒಂದು ನಿಜವಾದ ಒಂದು ಏನು ಆ ಒಂದು ಘಟನೆಗೆ ನಿಜವಾದ ಕಾರಣ ಏನು ಅನ್ನೋದು ಕೂಡ ಗೊತ್ತಾಗಲಿದೆ ಪ್ರಭು.
Thank you Sridhar ಮಾಹಿತಿಗಾಗಿ.
ಅವ್ರೆಲ್ಲಿದಾರ ಅವ್ರು? ಅವ್ರೆಲ್ಲಿದಾರ? ಏನೂ ಆಗಿಲ್ಲ ಅವ್ರಿಗೆ. ಅವ್ರೆಲ್ಲಿದಾರ ಅವ್ರು? ಅವ್ರೆಲ್ಲಿದಾರ? ಏನೂ ಆಗಿಲ್ಲ ಅವ್ರಿಗೆ.